ಕಂಸನಿಗೆ ನಾರದರ ಸಲಹೆ. ಕಂಸನ ಪಾಪದ ಕೊಡ ತುಂಬಲೆಂದೇ ಕಾದಿದ್ದ ತ್ರಿಲೋಕ ಸಂಚಾರಿಗಳಾದ ಬ್ರಹ್ಮನ ಮಾನಸ ಪುತ್ರ ನಾರದ ಮುನಿಗಳು ಕಂಸನ ಅರಮನೆಯ ಕಡೆಗೆ ನಡೆದರು. ಅಲ್ಲಯ್ಯ ಕಂಸ, ನಿನಗೆ ದೇವತೆಗಳ ತಂತ್ರ ತಿಳಿಯದು. ನೀನು ಯಾವುದೋ ಭ್ರಮೆಯಲ್ಲಿ ಇದ್ದೀಯ. ದೇವಕಿಯ ಎಂಟನೇ ಗರ್ಭದಲ್ಲಿ ಹುಟ್ಟಿದ ಮಗು ಅಂತ ನೀನು ತಿಳಿದುಕೊಂಡ ಹೆಣ್ಣು ಮಗು ಆಕಾಶಕ್ಕೆ ನೆಗೆದು ನಿನಗೆ ಸವಾಲು ಹಾಕಿ ಮಾಯವಾದವಳು ಯಾರು ಅಂತ ತಿಳಿದೆ. ಅವಳು ಯಶೋದೆಗೆ ಹುಟ್ಟಿದ ಮಗಳು. ಅಲ್ಲಿ ಯಶೋದೆಯ ಮಗನಂತೆ ಇದ್ದುಕೊಂಡು ನೀನು ಕಳುಹಿಸಿದ ದೈತ್ಯರನ್ನೆಲ್ಲ ಕೊಲ್ಲುತ್ತಿರುವವನು ಕೃಷ್ಣ. ಅವನು ನಿಜಕ್ಕೂ ದೇವಕಿಯ ಮಗ. ಈ ವಸುದೇವ ದೇವಕಿಗೆ ಹುಟ್ಟಿದ ಗಂಡು ಮಗುವನ್ನು ಎತ್ತಿಕೊಂಡು ಹೋಗಿ ಅದನ್ನು ಯಶೋದೆಯ ಮಗ್ಗುಲಿನಲ್ಲಿ ಮಲಗಿಸಿ ಯಶೋದೆಯ ಮಗಳನ್ನು ಇಲ್ಲಿಗೆ ತಂದು ದೇವಕಿಯ ಮಗ್ಗುಲಿನಲ್ಲಿ ಮಲಗಿಸಿದ್ದ. ನೀನು ಇದಾವುದನ್ನೂ ಅರಿಯೇ ಪಾಪ. ಅಲ್ಲಿ ಯಶೋದೆಯ ಮಗನಂತೆ ಬೆಳೆಯುತ್ತಿರುವ ಕೃಷ್ಣನಿಗೆ ಜೊತೆಯಾಗಿ ಇರುವವನು ಬಲರಾಮ. ಅವನು ವಸುದೇವನ ಮೊದಲ ಹೆಂಡತಿ ರೋಹಿಣಿಯ ಮಗ. ಕೃಷ್ಣ ಬಲರಾಮರಿಬ್ಬರೂ ಸೇರಿಕೊಂಡು ನೀನು ಕಳುಹಿಸುತ್ತಿರುವ ದಾನವರನ್ನೆಲ್ಲ ಕೊಲ್ಲುತ್ತಿದ್ದಾರೆ. ಆದಷ್ಟು ಬೇಗ ಚುರುಕಾಗಿ ಅವರಿಬ್ಬರನ್ನು ಕೊಲ್ಲಿಸಲು ಇನ್ನೇನಾದರೂ ಉಪಾಯವಿದ್ದರೆ ಮಾಡು. ಅದಕ್ಕೆ ಮೊದಲು ನಿನಗೆ ಮೋಸ ಮಾಡಿರುವ ವಸುದೇವನಿಗೆ ತಕ್ಕ ಶಾಸ್ತಿ ಮಾಡು ಎಂದು ಹೇಳಿಕೊಟ್ಟರು. ಹೌದೇ, ವಸುದೇವ ದೇವಕಿಯರು ನನಗೆ ಈ ಬಗೆಯಲ್ಲಿ ಮೋಸ ಮಾಡಿದ್ದಾರೆಯೇ? ಅವರಿಬ್ಬರನ್ನು ಈ ಕ್ಷಣವೇ ಕೊಂದು ಹಾಕುತ್ತೇನೆ ಎಂದು ಕೂಗಿಕೊಂಡು ಸೇವಕರಿಂದ ಅವರಿಬ್ಬರನ್ನು ಕರೆಯಿಸಿದ ಕಂಸ. ವಸುದೇವ ದೇವಕಿಯರಿಬ್ಬರೂ ಬಂದರು. ಅವರನ್ನು ಕಂಡ ಕೂಡಲೇ ಕತ್ತರಿಸಿ ಹಾಕಲು ಒರೆಯಿಂದ ಕತ್ತಿಯನ್ನು ಹೊರತೆಗೆದ ಕಂಸ. ನಾರದರು ಅವನನ್ನು ತಕ್ಷಣವೇ ತಡೆದರು. ತಾಳು ತಾಳು ಕಂಸ, ದುಡುಕಬೇಡ. ಇವರನ್ನು ಈಗ ಕೊಂದು ಏನೂ ಪ್ರಯೋಜನವಿಲ್ಲ. ಇವರಿಗೆ ಶಿಕ್ಷೆ ನಂತರ ವಿಧಿಸುವೆಯಂತೆ. ಕೃಷ್ಣ ಬಲರಾಮನನ್ನು ಹಿಡಿದು ಬಲಿ ಹಾಕುವವರೆಗೆ ಇವರಿಬ್ಬರನ್ನೂ ಕಾರಾಗೃಹದಲ್ಲಿ ಇರಿಸು, ನಂತರ ವಿಚಾರಿಸಿಕೊ. ಈಗ ಕೂಡಲೇ ಕೃಷ್ಣ ಬಲರಾಮನನ್ನು ಬಲಿ ಹಾಕಲು ಏನು ಉಪಾಯ ಮಾಡಬೇಕೋ ಅದನ್ನು ಮಾಡು. ಸುಮ್ಮನೆ ಅವರನ್ನು ಕೊಲ್ಲಿಸಲು ಯಾರ್ಯಾರನ್ನೂ ಅವರು ಇದ್ದಲ್ಲಿಗೆ ಕಳುಹಿಸುವುದಕ್ಕಿಂತ ಅವರಿಬ್ಬರನ್ನು ನಿನ್ನಲ್ಲಿಗೇ ಕರೆಸಿಕೊಂಡು ಈ ಮಥುರೆಯ ಜನರೆದುರಿಗೆ ಉಪಾಯದಲ್ಲಿ ಕೊಲ್ಲು ಎಂದರು.
ಕಂಸನಿಗೆ ಅದು ಸರಿ ಎನ್ನಿಸಿತು. ವಸುದೇವ ದೇವಕಿಯರನ್ನು ಕಾರಾಗೃಹಕ್ಕೆ ತಳ್ಳಿಸಿ ನಾರದರನ್ನು ಕಳುಹಿಸಿಕೊಟ್ಟ. ಅವರು ಹೋದ ನಂತರ ಕೇಶಿ, ಮುಷ್ಟಿಕ, ಚಾಣೂರ, ಶಲ ಮೊದಲಾದ ಮಲ್ಲರನ್ನು ಅಮಾತ್ಯರನ್ನು ತನ್ನಲ್ಲಿಗೆ ಕರೆಸಿಕೊಂಡ. ಮಲ್ಲವೀರರೇ, ನಮ್ಮ ಬದ್ಧ ವೈರಿಗಳಾದ ಕೃಷ್ಣ ಬಲರಾಮರೆಂಬ ಯುವಕರು ನನ್ನ ನಿದ್ದೆ ಕೆಡಿಸುತ್ತಿದ್ದಾರೆ. ಮಲ್ಲಯುದ್ಧದ ಪಂದ್ಯದ ನೆಪದಲ್ಲಿ ಅವರನ್ನು ಇಲ್ಲಿಗೆ ಕರೆಸುತ್ತೇನೆ. ಮಲ್ಲಯುದ್ಧಕ್ಕಾಗಿ ಅಖಾಡವನ್ನು ನಿರ್ಮಿಸುತ್ತೇನೆ. ನೀವುಗಳು ಅವರೊಂದಿಗೆ ಸೆಣಸಾಡಿ ಈ ಮಥುರಾಪುರ ಜನರ ಎದುರಿಗೆ ಕೊಂದು ಕೆಡವಬೇಕು. ಮಾವುತರ ಮುಖ್ಯನಾದ ಮಹಾಮಾವುತನಿಗೂ ಹೇಳುತ್ತೇನೆ, ಗಜರಾಜ ಕುವಲಯಾಪೀಡನನ್ನು ಪಳಗಿಸಿ ನಮ್ಮ ರಂಗದ್ವಾರದಲ್ಲೇ ತಂದು ನಿಲ್ಲಿಸಿಕೊಂಡಿರಬೇಕು. ಆ ಇಬ್ಬರು ಯುವಕರು ಒಳಗೆ ಹೆಜ್ಜೆ ಇಡುತ್ತಿದ್ದಂತೆ ನಜ್ಜುಗುಜ್ಜಾಗಿ ಅವರನ್ನು ಕುವಲಯಾಪೀಡನು ತುಳಿದು ಹಾಕಬೇಕು. ಒಂದೊಮ್ಮೆ ಆನೆಯಿಂದ ಆ ಕೆಲಸ ಆಗದಿದ್ದರೆ ನೀವುಗಳು ಮಲ್ಲಯುದ್ಧದ ಅಖಾಡದಲ್ಲಿ ಮುಗಿಸಿಬಿಡಿ ಎಂದು ಹೇಳಿ ಅವರಿಗೆ ಬೇಕಾದ ವ್ಯವಸ್ಥೆಗಳನ್ನೆಲ್ಲ ಮಾಡಿಕೊಟ್ಟು ಕಳುಹಿಸಿದ.